ఏ నైన్యూస్కి స్వాగత నన్ను అమీన్ షేక్

ಎಷ್ಟೋ ರಾಜಕೀಯ ಪಕ್ಷಗಳು ಈ ದೇಶವನ್ನು ಆಳಿದವೆ ಎಷ್ಟು ರಾಜಕೀಯ ಪಕ್ಷಗಳು ತಾವು ಮಾಡಿರ್ತಕ್ಕಂಥ ಕೆಲಸವನ್ನ ಜನರ ಹತ್ರ ತೆಗೆದುಕೊಂಡು ಹೋಗೋದು ಅವರ ಒಪಿನಿಯನ್ನ ತೆಗೆದುಕೊಳ್ಳೋದು ಸಾಮಾಜಿಕ ಲೆಕ್ಕ ಪರಿಶೋಧನೆ ಮಾಡೋದು ನಾವು ಮಾಡಿರ್ತಕ್ಕಂಥ ಅಥವಾ ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳಲ್ಲಿ ಏನಾದ್ರು ರೋಪದೋಷಗಳಿದೆಯಾ ಎಷ್ಟು ಮಟ್ಟಿಗೆ ಕನಷ್ಠನ ಆಗಿದೆ ಎಷ್ಟು ಜನರ ಜೀವನ ಮಟ್ಟ ಬದಲಾಗಿದೆ ಅನ್ನೋದನ್ನ ತಿಳ್ಕೊಳ್ತಕ್ಕಂಥ ಕೆಲಸ ಯಾವ್ದಾದ್ರು ಪಕ್ಷ ಮಾಡ್ತಾ ಇದ್ರೆ ಅದು ಭಾರತೀಯ ಜನತಾ ಪಕ್ಷ ನಾವು ಆ ಪಕ್ಷದಲ್ಲಿ ಕೆಲಸ ಮಾಡಲಿಕ್ಕೆ ಹೆಮ್ಮೆ ಪಡ್ಬೇಕೋ ಬೇಡ ಹೆಮ್ಮೆ ಪಟ್ಟರು ಕಾಲದು ಮೋದಿಯವ್ರು ಮಾಡಿರ್ತಕ್ಕಂಥ ಕಾರ್ಯಕ್ರಮಗಳ ಜನರಿಗೆ ತಲುಪಬೇಕೋ ಬೇಡ ಹನ್ನೊಂದು ವರ್ಷ ಆಯ್ತಲ್ಲ ನಾನು ನಿಮ್ಮಲ್ಲಿ ಏನ್ ಮನವಿ ಮಾಡ್ಕೊಳ್ತಾ ಇದ್ದೀನಿ ಅಂತಂದ್ರೆ ಪಕ್ಷ ತಂದಿರ್ತಕ್ಕಂಥ ಒತ್ತಿಗೆ ಏನಿದೆ ದಯವಿಟ್ಟು ಅದನ್ನ ಓದಿ ಈ ದೇಶದಲ್ಲಿರ್ತಕ್ಕಂಥ ಎಲ್ಲ ರಂಗಗಳಿಗೂ ಎಲ್ಲ ವರ್ಗದ ಜನರಿಗೂ ಎಲ್ಲ ಜಾತಿ ಎಲ್ಲ ಧರ್ಮದ ಜನರಿಗೂ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ ನಾವು ಓದಿ ತಿಳ್ಕೊಂಡು ಜನರಿಗೆ ತಲುಪಿಸತಕ್ಕಂಥ ಕೆಲಸಗಳನ್ನ ಯಾರು ಮಾಡ್ಬೇಕು ಅದಕ್ಕೋಸ್ಕರ ಈ ಕಾರ್ಯಕ್ರಮವನ್ನು ಮಾಡಿದ್ರೆ ಇದೆ ಯಾಕೆಂದ್ರೆ ಅಕ್ಕ ಮಾತ್ರ ಕೊಡ್ತೀರಾ ಇಲ್ಲ ಅಂತ ನಾನು ಹೇಳಲ್ಲ ಆದ್ರೆ ಅಟ್ಲೀಸ್ಟ್ ಐದು ಗ್ರಾಮ್ಗಳು ಐದು ಗ್ರಾಮದಲ್ಲಿ ಐದು ಸ್ಕೀಮ್ಗಳು ರೈತರಿಗೆ ತಪ್ಪುವಂತ ಸ್ಕೀಮ್ಗಳನ್ನ ನೀವು ಅಡಾಪ್ಟ್ ಮಾಡಿ ನಮ್ ಜಿಲ್ಲಾಧ್ಯಕ್ಷಕ್ಕೂ ಸಂತೋಷ ಆಗ್ತಿದೆ ನಾವು ಇಲ್ಲಿಂದ ಮಾತಾಡಿದ್ರೆ ನಮಗೂ ಸಂತೋಷ ಆಗ್ತದೆ ಯಾಕೆಂದ್ರೆ ನಾವು ಇಲ್ಲೇ ಹೇಳ್ತೀವಿ ನೀವು ಪಾಡಿ ನೀವು ಇಲ್ಲೇ ಮುಗಿಸ್ತಾ ಹೋಗ್ತೀರಿ ದಯವಿಟ್ಟು ಮಂಡಲ ಅಧ್ಯಕ್ಷಗಳನ್ನ ನಾನು ವಿನಂತಿ ಮಾಡ್ತೇನೆ ಆತ ಎಲೆಕ್ಷನ್ ಆಗೋಗಿದೆ ಏನು ಅರ್ಥ ಆಗಿಲ್ಲ ನಾವು ಇರ್ತೀವೋ ಫುಡ್ತಿ ಅನ್ನೋದೊಂದು ಇದರಲ್ಲಿದ್ದೀವಿ ದಯವಿಟ್ಟು ಸದ್ ಇತ್ತು ಎಲ್ಲಿ ಗಂಟೆ ಅಂತಾರೆ ನೀವೇ ಹಾಗಾಗಿ ದಯವಿಟ್ಟು ಯಾವುದಾದ್ರೂ ಐದು ಗ್ರಾಮ ಸೆಲೆಕ್ಟ್ ಮಾಡಿ ಐದು ಕತ್ತು ವಿಸಿಟ್ ಮಾಡಿದ ನಡೆದಿಲ್ಲ ಅಧ್ಯಕ್ಷರು ನಾವು ನೀವು ಎಷ್ಟು ಕಾರ್ಯಕ್ರಮ ಯಾವ ಮನೆಗೆ ಕಲ್ಪಿಸಿದ್ರಿ ಐದು ಸ್ಕೀಮ್ಗಳಷ್ಟೇ ನಾನು ಜಾಸ್ತಿ ಹೇಳಲ್ಲ ಅದನ್ನು ನೀವು ತಲುಪಿಸಿ ಅಂತ ಹೇಳ್ತಾ ಈ ಒಂದು ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಯಾಕೆಂದರೆ ಡಾಕ್ಟರ್ ನವೀನ್ ಅವರು ನಿಮ್ಗೆ ಏನು ಹೇಳಬೇಕು ಎಲ್ಲ ಹೇಳಿದ್ದಾರೆ ಅದ್ರ ಜೊತೆಗೆ ಅಡಿಕ್ಷನ್ ಆಗಿ ನಮ್ಮ ಅವರು ಕೂಡ ಹೇಳ್ತಿದ್ದಾರೆ ಪುನಃ ನಾನು ಹೇಳಿದ್ರೆ ನೀವು ಇಲ್ಲ ಎದ್ದೇ ಹೋಗ್ಬಿಟ್ಟಿದೆ ಹಾಗಾಗಿ ನಾನು ಹೇಳಲಿಕ್ಕೆ ಹೋಗೋಲ್ಲ ನಾನು ಹೇಳೋದು ಇಷ್ಟೇ ದಯವಿಟ್ಟು ಇಷ್ಟು ಕೆಲಸ ಮಾಡಿ ಒಂದೆರಡು ದಿನ ನಾವು ಜಿಲ್ಲಾಧ್ಯಕ್ಷರನ್ನ ಕೇಳ್ಕೊಳ್ತೀನಿ ಎಲ್ಲಿ ಐದೈದು ಗ್ರಾಮ ಮಾಡಿದ್ದೀವಿ ನಮ್ಗೆ ರಿಪೋರ್ಟ್ ಐದು ಗ್ರಾಮಗಳು ಯಾವ ಗ್ರಾಮಗಳು ಮಂಡಲ ಮಂಡಲಾಧ್ಯಕ್ಷ ತೆಗೆದುಕೊಳ್ಬೇಕು ಯಾರು ಸ್ಥಳವನ್ನು ಅವರು ಲೀಸ್ಕೊಳ್ಬೇಕು ಫೋನ್ ನಂಬರ್ ಸೇರಿಸಿ ಕೊಟ್ಟರೆ ಅಟ್ಲೀಸ್ಟ್ ನಮಗೆ ರಾಜ್ಯದಲ್ಲಾದರೂ ಗುರುತಿಸ್ತಾರೆ ಅದೊಂದು ಕೆಲಸ ಮಾಡಿದರೆ ಮಂಡ್ಯದಲ್ಲಿ ಅನ್ನೋದನ್ನು ಗೊತ್ತಾಗ್ತದೆ ದಯವಿಟ್ಟು ಇಂಥ ಕಡೆ ಗಮನ ಕೊಟ್ಟು ಮಾಡಿ ಅಂತ ನಾನು ಹೇಳ್ತಾ ನನ್ನ ಕರೆದು ಮಾತನಾಡೋಕ್ಕೆ ಅವಕಾಶ ಕೊಟ್ಟಂತ ಎಲ್ಲ ಆಯೋಜಕರಿಗೆ ನಾನು ಬಂದಿಸ್ತಾ ಮತ್ತೆ ನಿಮ್ಮೆಲ್ಲರೂ ಇಷ್ಟೊಂದು ಪೇಶನ್ಸ್ ಇಟ್ಟು ಕುಳಿತು ಕೇಳ್ತಾ ಇದ್ರೆ ನಿಮ್ಮೆಲ್ಲ ಸಹೋದರಿಗೂ ಮತ್ತು ಕಾರ್ಯಕರ್ತ ಬಂಧುಗಳು ನಿಮಗೆಲ್ಲ ನನ್ನ ತಮ್ಮಲ್ಲಿ ನನ್ನ ಕೈ ಮುಗಿದು ಕೇಳಿಕೊಳ್ಳಿಷ್ಟೇ ಕುಳಿತಿರುವಂಥ ಎಲ್ಲ ಕಾರ್ಯಕರ್ತರಿಗೂ ಕೂಡ ಎರಡು ಸಾವಿರದ ಇಪ್ಪತ್ತೆಂಟಕ್ಕೆ ನಡೆಯುವ ಚುನಾವಣೆಯಲ್ಲಿ ನಮ್ಮ ಭಾರತೀಯ ಜನತಾ ಪಾರ್ಟಿ ರಾಜ್ಯದ ಅಧಿಕಾರಕ್ಕೆ ಬರಲೇಬೇಕು ಅನ್ನೋ ಮನಸ್ಥಿತಿ ಆಲ್ಮೋಸ್ಟ್ ಎಲ್ಲ ಕೂಡ ಇಲ್ಲಿರುವಂತಹ ಯಾವ ಕಾರ್ಯಕರ್ತರು ಕೂಡ ಈ ದರಿತ್ರ ಕಾಂಗ್ರೆಸ್ ಸರ್ಕಾರ ಕೊಲ್ಲಿ ನಮ್ಮ ರಾಜ್ಯ ಸರ್ಕಾರ ಕೊಲ್ಲಿ ಎನ್ನುವ ಒಂದು ಆಸೆಯಿಂದ ಇವತ್ತೆಲ್ಲ ನಮ್ಮ ಸಮಯವನ್ನು ಕೊಟ್ಟುಕೊಂಡು ನಾವು ಇಷ್ಟು ಸಮಯ ಎಲ್ಲ ಒಂದು ವ್ಯರ್ಥ ಆಗದ ರೀತಿಯಲ್ಲಿ ದೇಶಕ್ಕೋಸ್ಕರ ಪಕ್ಷಕ್ಕೋಸ್ಕರ ಅವರೆಲ್ಲ ನೀಡ್ತಾ ಇದೆ ಇವತ್ತು ಸುಮಾರು ಜನ ನಮ್ಮ ಮಧ್ಯದಲ್ಲಿ ಕೂಡಿಸಿರುವಂಥದ್ದು ನಮ್ಮ ಕೇಂದ್ರ ಸರ್ಕಾರದ ಯೋಜನೆಗಳನ್ನ ನಮ್ಮ ಮಳವಳ್ಳಿಯ ಅದುಕಾದವರು ಸುಮಾರು ಕಾರ್ಯಕ್ರಮಗಳನ್ನ ಹಳವಳ್ಳಿನಲ್ಲಿ ನನಗೊತ್ತೆ ತುಂಬಾ ಕಾರ್ಯಕ್ರಮಗಳನ್ನ ಫಲಾನುಭವಿಗಳಿಗೆ ಮೇಲೆ ಕೆಲಸ ಮಾಡ್ತಾ ಇದ್ದಾರೆ ಇನ್ನು ನಮ್ಮ ಕ್ಷೇತ್ರದಲ್ಲಿ ರಾಮಚಂದ್ರ ಸುಮಾರು ಕಾರ್ಯಕ್ರಮಗಳು ವಿಶ್ವಕರ್ಮ ಯೋಜನೆಗಳಲ್ಲಿ ಸುಮಾರು ಕಾರ್ಯಕ್ರಮಗಳನ್ನ ಅಲ್ಲಿ ತಲುಪಿಸುವ ದೃಷ್ಟಿನಲ್ಲಿ ಅವಿರತವಾಗಿ ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ ಈಗ ನಮ್ಮ ಸರ್ಕಾರ ಇಲ್ಲ ನಾವೇನೋ ಕೆಲಸ ಮಾಡಬೇಕು ಅಥವಾ ಏನೋ ಕೆಲಸ ನಮ್ಮ ಕೇಂದ್ರ ಸರ್ಕಾರ ನರೇಂದ್ರ ಮೋದಿ ಅವರು ಮಾಡಿದಂಥ ಕೆಲಸಗಳನ್ನ ನಾವು ಮನೆ ಮನೆಗೆ ತಿಳಿಸೋದ್ರ ಮೂಲಕ ಮುಂದಿನ ಎರಡು ಸಾವಿರದ ಇಪ್ಪತ್ತೆಂಟರ ಚುನಾವಣೆಯಲ್ಲಿ ನಮ್ಮ ಮಂಡ್ಯ ಜಿಲ್ಲೆಯಲ್ಲಿ ಏಳು ಏಳು ವಿಧಾನಸಭಾ ಕ್ಷೇತ್ರಗಳಲ್ಲಿ ಭಾರತೀಯ ಜನತಾ ಪಾರ್ಟಿ ಗೆಲ್ಲಿಸುವಂತ ದೃಷ್ಟಿಯಲ್ಲಿ ನಾವೆಲ್ಲರೂ ಕೆಲಸ ಮಾಡಬೇಕು ಅಂತ ತಮ್ಮಲ್ಲಿ ಐದು ಕಡೆಗಳ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿರುವಂಥ ಸಂಚಾಲಕರು ಸಹ ಸಂಚಾಲಕರುಗಳಾದ ಅಶೋಕ್ ಹೊರಡ್ Bisyo sama so, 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 so.